ಶ್ವೇತಾ, ಏ ಶ್ವೇತಾ, ಎಲ್ಲದಿ?
ಹೇಳ್ರಿ ಅತ್ತೀರಿ, ಹೇಳ್ರಿ ಅತ್ತೀರಿ, ಏನ್ ಬೇಕಿತ್ರಿ?
ಯವ್ವ, ಯಾಕೋ ತಲಿ ನೂಸಾಗತೈತಿ, ಏನಾರ ಒಂದು ಚಾ ಗೀ ಮಾಡಿ ಕುಡಿಸ್ತೀಯೋ ಇಲ್ಲೋ?
ಹೌದ್ರಿ, ಮಾಡ್ತರ್ತೀನಿ ಅಂದ್ರಿ ಅತ್ತೀರಿ, ಮಾಡ್ತೀನಿ. ಮಾಮರ ನಿಮ್ಗೇನಾರ ತರ್ಲೇನ್ರಿ? ಕಷಾಯ, ಚಾ, ಕಾಫಿ ಏನಾರ ತರ್ಲೇನ ಹೇಳ್ರಿ. ಅಕ್ಕಿ ಚಾ ಅಂದಾಳ ಬೇ ಅಲ್ಲವ, ನನಗೂ ಚಾನ ತಗೊಂಬಂದ್ಬಿಡು, ನನಗೂ ಯಾಕೋ ಸುಸ್ತಾಗತೈತಿ. ಆಯ್ತಾಳ್ರಿ ಮಾವ, ತರ್ತೀನಿ, ತೊಗೊಂಬರ್ತೀನಿ ಮಾವರ, ಬರ್ತೀನಿ, ತಗೊಂಬರ್ತೀನಿ ಅತ್ತಿರಿ. ಒಂದು ಐದು ನಿಮಿಷ ರೀ, ಪಟ್ಟನೆ ಮಾಡಿ ಬರ್ತೀನಿ. ಯಾಕೆ ಇವತ್ತ ಹೊರಗೇನು ಅಡ್ಡಾಡಕ್ ಹೋಗಿಲ್ಲನ ಸುಶೀಲಾ?
ಏನು ಬಿಡ್ರಿ, ಇವತ್ತು ಯಾಕೋ ಕಾಲು ಕೈ ಕಾಲು ಹಿಡ್ದಂಗೆ ಆಗ್ಬಿಟ್ಟಾವ, ಅದಕ್ಕೆ ಹೋಗಿಲ್ಲ ನೋಡು.
ಹೌದನ್ನ?
ಈ ಹೊರಗಡೆ ಏನಾಗತೈತಿ ಅಷ್ಟೇ ಚಿರಾಗ್ತಾರ ಅವರಲ್ಲಿ? ಜಯವ ಇರವ ಜಗಳ ಮಾಡಾಕ್ತಾರಲ್ಲೇ, ಹಂಗ್ಯಾಕೆ ಬಂದಿ ನೀನು ಒಮ್ಮೆ ಹೌಹಾರಿ?
ಏನಾಗಿತ್ತ ನನ್ನ ಮಗನ? ಏನಾಗೈತಿ?
ಇಲ್ಲಿ ಬೇಯವ್ವ, ನಾ ಹೊರಗಡೆ ಬರಾಕ್ತಿದ್ನಲ್ಲ, ಏನವ್ರು ಬಡಗಿ ಕುಡ್ಗೋಲು ಹಿಂಗೆ ಹಿಡ್ಕೊಂಡು ಜಗಳ ಮಾಡಾಕ್ತಾರ ನೋಡವ್ರ. ಯಪ್ಪ, ಅಂಥದ್ದೇನಾತು ಅಷ್ಟು ಕ್ಲೋಸ್ ಇದ್ರಲ್ಲ ಅವ್ರು.
ಅತ್ತೇರಿ ಇರುವ ಬಿಡ್ರಿ, ನಮಗೇನು ಗೊತ್ತಾಗ್ತಾವ, ನಾವಿಲ್ಲಿ ಒಳಗ ಕುಂತಿರ್ತೀವಿ, ನಮ್ಗೇನು ಗೊತ್ತಾಗ್ತಾವ ಬಿಡ್ರಿ. ಏ ಏನಾಗಿದೆ ಅಂತ ನಿಂಗೂ ಗೊತ್ತಿಲ್ಲ? ಸುಶೀಲಾ ಎಲ್ಲಾ ಕಡೆ ಹೋಗ್ತಿದ್ದಲ್ಲ, ಇವತ್ತು ಯಾಕೆ ಹೋಗಿಲ್ಲ ನೀನು?
ಏನು ಬಿಡ್ರಿ, ಕೈ ಕಾಲು ನೋವು ಆಗತ್ತ, ಅವ್ನು ಸುಮ್ಮ ಕುಂತೀನಿ ನಾನು, ಅದಕ್ಕೆಲ್ಲೂ ಹೋಗ್ಲಾರ್ದ ಇಲ್ಲೇ ಅದೀನಿ. ಬೇ ಯವ್ವ, ಹೋಗ್ಲಿ ಬಿಡ, ನಾ ನಿಮ್ಗೆ ಗೊತ್ತಿದಂತ ನಾ ಅನ್ಕೊಂಡಿದ್ನೆ, ನಿಮ್ಗೆ ಗೊತ್ತಿಲ್ಲಲ್ಲ, ಸುಮ್ಮ ಇದ್ ಬಿಡ್ರಿ, ಊಟ ಬಡಿಸ್ ಬಾ ನಡಿ. ಎದಕ್ಕೆ ಜಗಳ ಆಡಾಕತ್ತಾರ ಅವ್ರಿಬ್ರು? ಬೇ ಯವ್ವ, ನಂಗೆ ಗೊತ್ತಿದ್ರೆ ನಾನು ಹಿಂಗೆ ಯಾಕೆ ಕೇಳ್ತಿದ್ನೆ? ಏನು ಅಂತೀನಿ ನಾನು, ನನ್ ಕೇಳಾಕ್ತೀನಿ ನಾ, ನೀವೇನಾರು ಹೇಳ್ತೀರ ನಾ ಅಂದ್ರೆ ನನಗೆ ಹೇಳಾಕ್ತಾರಲ್ಲ, ನಾನಾರು ಏನು ಮಾಡ್ಬೇಕು? ನಿಮ್ಗೆ ಹೇಳೋ ತಪ್ಪಾತ್ ನೋಡ್ ನಾನು. ನಡ್ರಿ, ಅಲ್ಲಿ ಜಗಳ ಮಾಡಾಕ್ತಾರ ನೋಡಂ ಬರ್ರಿ. ಏ ನಿನ್ನ ಹೂವು ಹಾರ್ಕೊಂಡ್ ನಾ ಏನು ಮಾಡ್ಬೇಕು ಹೇಳ? ನಾ ನೋಡಿ ಸುಳ್ಳು ಮತ್ತೆ? ಹಾಂ, ನಾ ನೋಡಿಲ್ಲ ನೀ ನನ್ನ ಹೂವು ಹಾರ್ಕೊಂಡಿದ್ದ? ನೋಡ್ರಿ ಅಕ್ಕರ, ಈ ನಂಗೆ ಗೊತ್ತಿಲ್ಲ ರೀ, ನಾನು ಅಂತ ಕೆಲಸ ಮಾಡಂಗಿಲ್ರಿ ಇರೋ ಅಕ್ಕರ, ನೀವು ಸ್ವಲ್ಪ ತಿಳ್ಕೊಂಡು ಮಾತಾಡ್ಬೇಕಾಗತ್ತೆ ರೀ. ಏನು ಬೇ ಜಯಕ್ಕ, ನಿಂಗೆ ಹೇಳಿದ ಅರ್ಥ ಆಗತ್ತಿಲ್ಲ? ಅಯ್ಯ, ನಾ ಕೊಡಂದ್ರೆ ಕೊಡ್ತಿದ್ನೆ, ಅದು ನೀನು ನೀನು ಕೊಟ್ಟು ಮತ್ತೆ ಹರ್ಕೊಂಡ್ರೆ ನಾಲ್ಕು ಮತ್ತೆ ಬೇರೆ ಉಳಿದವ್ರಿಗೆ ಹೂವು ಕೊಡ್ಬೇಕಾ ಬೇಡ ನಾನು?
ಅಲ್ರಿ ಅತ್ತಿರಿ, ದೊಡ್ಡ ಜಗಳ ಅಂತ ನಾ ಅನ್ಕೊಂಡ್ರೆ ಹೂವಿನ ಸಂಬಂಧ ಜಗಳ ಮಾಡ್ತಾರಲ್ರಿ ಅವ್ರು.
ಯವ್ವ, ಏನು ಕೇಳಿಯಾ ಇರಾಕಂದ, ಹೂವು ಅಂದ್ರೆ ಜೀವ ಬಿಡ್ತಾ ಆಕಿ, ಈಕಿ ಜಯಕ್ಕ ಬಿಡ್ಬೇಕಲ್ಲ, ಆಕಿಂದ ಹೂವಂದ್ ಅಂದ್ರೆ ಆಕಿನ ಗಿಡದಂದು ಹೂವು ಹರ್ಕೊಳ್ದು ನಾ ಹರ್ಕೊಂಡಿಲ್ಲ ಅನ್ನೋದು. ಸುಶೀಲಕ್ಕರ, ನಾ ನಿಮ್ಗೆ ಏನಾರ ಅಂದಿನೇನ್ರಿ? ನೀವೇನು ನಾ ಹರಿದ್ ನೋಡಿರನ? ಯವ್ವ ಬೇ, ನಿನಗೆ ಯಾರೇನ ಆಗ್ತಾರ? ನೀವು ಜಗಳ ಮಾಡಾಕ್ತಾರೆ ಜಗಳ ಮಾಡ್ರಿ ಸುಮ್ಮ. ನಾವು ಜಗಳ ಮಾಡಾಕತ್ತೀವಿ, ನೀವು ಯಾಕೆ ಬರ್ತೀರಿ? ನಮ್ ನೋಡೋ ಅವಶ್ಯಕತೆ ಏನೈತೆ ನಿಮ್ಗೆ? ಏ ಬ ಜಗಳ ಸಿಕ್ಕರೆ ಸಾಕು ಓಡ್ ಬಂದ್ಬಿಡ್ತಾವ ಇವು ಒಂದು. ಅಯ್ಯ, ನಿಮ್ಮ ಜಗಳ ಬಿಡ್ಸಾಕ ಬಂದಿವಲ್ಲ, ನಮ್ಮ ತಪ್ಪ. ನಡಿಬೇ ಹೋಗುನು, ಬಾರ್ಲ ಹೋಗುನು ಮನೆಗೆ. ಇವ್ರ ತೊಗೊಂಡು ಏನು ಮಾಡೋನು, ತಣ್ಣಗೆ ಊಟ ಮಾಡಿ ಮಕ್ಕಳೋನಂತ, ಇವ್ರ ಜಗಳ ನಮಗೆ ಯಾಕೆ ಬೇಕು? ನೋಡ್ ಜಯಕ್ಕ, ನಾನು ಹಿಂಗೆ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ನೂರು ಸಲ ವಾರ್ನಿಂಗ್ ಮಾಡೀನಿ, ಹರಿಬೇಡ ಹರಿಬೇಡ ಅಂದ್ರೆ ನಿನ್ನ ಮಗನ ಕಳಿಸ್ತಿ ಹರಿಸ್ತಿ, ನಿನ್ನ ಮಗನ ಕಳಿಸ್ತಿ ಹರಿಸ್ತಿ. ಏನ ಏನು ನಿಮ್ಮ ಮನೆಗೆ ಹೊಡ್ನಾಡ್ದವ ನಾವು ಹೂವು?
ನಮಗೂ ದೇವ್ರದವ್ರು, ನಿಮ್ಗೆ ಅಷ್ಟೇ ದೇವ್ರದವ್ರು ಮನ್ಯಾಗ. ಏ ಬಾ ಬಾ, ಟೈಮ್ ಆತು. ಅಕ್ಕಿನ ಜೊತೆ ಏನು ಮಾತು ನಿಂದ? ನಡಿ ಮನೆ ಕಡೆ ನಡಿ. ಆಕಿ ಹೂವು ಕೊಡಬೇಡ ಅಂದ್ರು ಕೊಟ್ಟು ಕಳಿಸ್ತಿ, ಈಗ ಮತ್ತೆ ವಾಪಸ್ ಅಕ್ಕಿ ಬೈದ್ರೆ ನಿನ್ನೇನು ಸಿಗತ್ತೆ? ನಡಿ ನಡಿ, ಊಟಕ್ಕೆ ನಡಿ, ಊಟ ಬಡಿಸ್ಬಾ ಅಲ್ಲಿ. ಜಗಳ ಮಾಡ್ಕೋತ ನಿಂದಿರ್ತಿಲ್ಲಿ. ಅಜ್ಜರಿ, ನೀವು ಯಾಕೆ ನಡಕ್ ಬರ್ತೀರಿ? ಏ, ನಿನ್ನ ಜೊತೆ ಯಾರು ಮಾತಾಡಾರ ಬೇ? ನಿನ್ನ ಜೊತೆ ನಾ ಮಾತಾಡಿದ್ರೆ ಮಾತಾಡಿ ನೀನು. ನಡೀರಿ, ಬರ್ತೀನಿ ಮನೆಗೆ. ಈಕಿನ ಜೊತೆ ಜಗಳ ನನಗೆ ಯಾಕೆ? ನಾನಂತ್ರ ಮಾತಾಡೋದು ಕೇಳಿ ಹಡಸುನ್. ಏಯ್ ಅಕ್ಕರಿ, ಸ್ವಲ್ಪ ಚಂದಾಗಿ ಮಾತಾಡ್ಕೊಲಿರಿ. ಏನದ ಮಾತಾಡಕ್ ಬಂದು ಮಾತಾಡ್ತೀರನ? ನಿಮ್ಮ ಮನೆಗಿದೆ ಹೇಳ್ಕೊಟ್ರೆ ನಿಮಗೆ? ದೊಡ್ಡವರಾಗಿ ಹಿಂಗೆ ಮಾತಾಡ್ತಿರಲ್ಲ. ಯವ್ವ ಯವ್ವ, ನಡಿ, ನಿನ್ನ ಜೊತೆ ಜಗಳ ಯಾವಾನೇ ಬೇಕಾಗಿತ್ತು.